ಇನ್ನು ಇವತ್ತಿನ ಶುಕ್ರವಾರದ ವೋಟಿಂಗ್ ಪರ್ಸೆಂಟೇಜನ್ನು ನೋಡಿದ್ರೆ ಈಗ ಟಾಪ್ ಸ್ಪರ್ಧಿನೇ ಹೊರಗೆ ಬರುವಂಥ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಿರೋಂಥದ್ದು. ಹಾಗಾದರೆ ಶುಕ್ರವಾರ ವೋಟಿಂಗ್ ಸ್ಪರ್ಧೆಯ ಲಿಸ್ಟನ್ನು ನೋಡ್ತಾ ಬಂದರೆ ಈಗ ಟಾಪ್ 1 ಲಿಸ್ಟಲ್ಲಿ ಗಿಲ್ಲಿ ಬಂದು ನಿಂತಿರುವಂಥದ್ದು. ಇನ್ನು ಟಾಪ್ 1ರಲ್ಲಿ ಗಿಲ್ಲಿ ಬಂದು ನಿಂತಿದ್ರೆ ಟಾಪ್ 2ಅಲ್ಲಿ ರಘು ಬಂದಿದ್ದಾರೆ, ಮತ್ತು ಟಾಪ್ 3ಗೆ ಅಶ್ವಿನಿ ಬಂದಿದ್ದಾರೆ. ಇನ್ನು 4 ಪ್ಲೇಸಿಗೆ ರಕ್ಷಿತಾ ಬಂದಿರುವಂಥದ್ದು ಇಲ್ಲಿ ಕಂಡು ಬರ್ತಿರೋಂಥದ್ದು. ಇನ್ನು ರಕ್ಷಿತಾ 4 ಪ್ಲೇಸಿಗೆ ಬಂದಿರೋದು. ಇನ್ನು ಫಿಫ್ತಲ್ಲಿ ಮಾಳು ಬಂದು ನಿಂತಿರೋದು, ನಂತರ ಧ್ರುವಂತ್ ಬಂದು ನಿಂತಿರೋಂಥದ್ದು. ಈಗ ಕೊನೆಗೆ ಬಂದು ನಿಂತಿರೋಂಥದ್ದು ರಾಶಿಕಾ ಮತ್ತು ಸೂರಜ್. ಈಗ ಸೂರಜೇ ಟಾಪ್ 10 ಒಳಗಡೆ ಬಂದು ನಿಂತಿರೋಂಥದ್ದು ಕಂಡು ಬರ್ತಿರೋಂಥದ್ದು. ಕೊನೆಯ ಸ್ಥಾನದಲ್ಲಿ ಈಗ ಸೂರಜ್ ಕಾಯ್ದಿರಿಸಿಕೊಂಡಿರೋದ್ರಿಂದ ಈ ವಾರ ಬಹುತೇಕ ಈಗ ವೋಟಿಂಗ್ ರಿಸಲ್ಟ್, ಇವತ್ತಿನ ವೋಟಿಂಗ್ ರಿಸಲ್ಟ್ ಪ್ರಕಾರ ಸೂರಜ್ ಬಹುತೇಕ ಬರೋ ಸಾಧ್ಯತೆ ಹೊರಗೆ ಕಾಣ್ತಿದೆ. ಆದರೆ ಸೂರಜ್ ಮತ್ತು ರಾಶಿಕಾ ಲವ್ವಿ ಡವ್ವಿ ನಾಟಕಗಳನ್ನು ಆಡಿಕೊಂಡು ಉಳ್ಕೋಬೇಕು ಅನ್ನೋ ಗೇಮ್ ಪ್ಲ್ಯಾನ್ ಸ್ಟ್ರಾಟಜಿ ಮಾಡಿರೋದು ಕಂಡು ಬರ್ತಿರೋದು ಮೇಲ್ನೋಟಕ್ಕೆ. ಆದರೆ ಇದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಸದ್ಯಕ್ಕೆ ಈ ವಾರದ ಕೊನೆಯ ಹಂತದ ವೋಟಿಂಗ್ ರಿಸಲ್ಟ್ ನೋಡಿದ್ರೆ ಬಹುತೇಕ ಸೂರಜ್ ಅಥವಾ ರಾಶಿಕಾ ಹೊರಬರುವ ಸಾಧ್ಯತೆಗಳು ಕಂಡುಬರ್ತಿದೆ. ತುಂಬಾ ಕಡಿಮೆ ವೋಟಿಂಗ್ ಪಡೆದುಕೊಂಡಿರುವಂಥ.